ಆತ್ಮೀಯ ವೀಕ್ಷಕರೇ, Perfect Newsಗೆ ಸ್ವಾಗತ. ನಾನು B S Sanadi. ಕಳೆದ ಒಂದು ವಾರದಿಂದ ಬೆಳಗಾವಿ ಜಿಲ್ಲೆಯಾದ್ಯಂತ ಈ ಜಾರಕಿಹೊಳಿ ಅವರನ್ನ ಅಥವಾ ಜಾರಕಿಹೊಳಿ ಕುಟುಂಬವನ್ನ ಹೇಗಾದ್ರೂ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ರಾಜಕಾರಣಿಗಳು ಒಂದಾಗ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಲಿಂಗಾಯತ ಸಮಾಜದವರೆಲ್ಲ ಒಂದಾಗಿ ಜಾರಕಿಹೊಳಿ ಅವರನ್ನ ಜಿಲ್ಲಾ ರಾಜಕಾರಣದಿಂದ ಏನು ಹೊರಗಡೆ ತಬ್ಬಬೇಕು ಅಂತಕ್ಕಂಥ ಪ್ರಯತ್ನ ನಡೆದಿದೆ ಅಂತಕ್ಕಂಥ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಈ ವಿಷಯವನ್ನ ನಾವು ಕೂಡ ಸ್ವಲ್ಪ ಯೋಚನೆ ಮಾಡಿ ಯಾವ ಲೆಕ್ಕಾಚಾರದಲ್ಲಿ ಈ ಎಲ್ಲಾ ಬೆಳವಣಿಗೆಗಳು ನಡೀತಾ ಇದೆ ಅಥವಾ ಜಾರಕಿಹೊಳಿ ವಿರುದ್ಧ ಯಾರ್ಯಾರು ಗುರುತಿಸಿಕೊಂಡಿದ್ದಾರೆ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ಇದು ಒಂದು ಕೇವಲ ಊಹಾಪೋಹದ ಮಾತು ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಬೆಳಗಾವಿ ಜಿಲ್ಲೆ ಸುಮಾರು ಹದಿನೆಂಟು ಜನ ಶಾಸಕರನ್ನ, ಮೂರು ಜನ ಎಂ ಎಲ್ ಸಿಗಳನ್ನ, ಮೂರು ಜನ ಸಂಸದರನ್ನ ಹೊಂದಿರತಕ್ಕಂತ ಕ್ಷೇತ್ರ. ಈ ಹದಿನೆಂಟು ಜನ ಶಾಸಕರಲ್ಲಿ ಲಕ್ಷ್ಮಣ ಸವದಿ, ಅಭಯ್ ಪಾಟೀಲ್ ಮತ್ತು ನಿಖಿಲ್ ಕತ್ತಿ ಅವರನ್ನ ಬಿಟ್ರೆ ಎಲ್ಲರೂ ಕೂಡ ಜಾರಕಿಹೊಳಿ ಗರಡಿಯಲ್ಲೇನೆ ಇದ್ದಾರೆ ಅಂತ ಹೇಳ್ಬೋದು, ಅಥವಾ ಅವರಿಗೆ ಆಪ್ತರು ಅಂತ ಹೇಳ್ಬೋದು. ಈ ಮೂರು ಜನರನ್ನ ಹೊರತುಪಡಿಸಿದ್ರೆ ಇನ್ಯಾರೂ ಕೂಡ ಜಾರಕಿಹೊಳಿ ಕುಟುಂಬಕ್ಕೆ ನೇರ ನೇರವಾಗಿ ವಿರುದ್ಧ ಮಾಡುವಂತ ಶಕ್ತಿ ಇಲ್ಲ ಅಥವಾ ಕೆಟ್ಟದಾಗುವಂತ ಪರಿಸ್ಥಿತಿಯಲ್ಲಿ ಅವರು ಕೂಡ ಇಲ್ಲ. ಯಾಕಂದ್ರೆ ಈ ಜಾರಕಿಹೊಳಿ ಮನೆತನದವರು ಎಂ ಎಲ್ ಎ ಇದ್ದಾರೆ, ಮಿನಿಸ್ಟರ್ ಇದ್ದಾರೆ, ಎಂ ಎಲ್ ಸಿ ಇದ್ದಾರೆ, ಸಂಸದರು ಇದ್ದಾರೆ. ಅದರ ಜೊತೆಗೆ ಅವ್ರ ಮನೆಯಲ್ಲಿನ ಸುಮಾರು ಒಂದು ಐದು ಜನ ಈ ಜನಪ್ರತಿನಿಧಿಗಳಾಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅಂತ ಸಂದರ್ಭದಲ್ಲಿ ಜಾರಕಿಹೊಳಿ ಮನೆತನದಲ್ಲಿ ಬಿಜೆಪಿ ಗುರುತಿಸಿಕೊಂಡಿದ್ದಾರೆ ಮತ್ತೆ ಕಾಂಗ್ರೆಸ್ ಅಲ್ಲಿ ಕೂಡ ಇರೋದ್ರಿಂದ ಅವ್ರವ್ರಿಗೆ ತಕ್ಕಂತ ಒಂದೊಂದು ಸಂಬಂಧಗಳನ್ನ ಬೇರೆ ಬೇರೆ ರಾಜಕಾರಣಿಗಳ ಜೊತೆ ಅವರು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಪ್ರಬಲವಾಗಿ ಈಗ ಜಾರಕಿಹೊಳಿ ಮನೆತನವನ್ನ ವಿರೋಧಿಸುವಂತ ಹುಂಬ ಧೈರ್ಯ ಅಥವಾ ಹುಚ್ಚು ಸಾಹಸಕ್ಕೆ ಯಾರು ಕೈ ಹಾಕೋದಿಲ್ಲ. ಯಾಕಂದ್ರೆ ಕಳೆದ ಒಂದು ಹತ್ತು ವರ್ಷಗಳಿಂದ ಜಾರಕಿಹೊಳಿ ಮನೆತನ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಒಂದು ಜಿಲ್ಲೆಯಾದ್ಯಂತ ಕೂಡ ತನ್ನದೇ ಆದಂತ ಒಂದು ಪ್ರಭಾವವನ್ನ, ವರ್ಚಸ್ಸನ್ನ ಹೊಂದಿದೆ. ಆಮೇಲೆ ಸುಮಾರು ಹದಿನೈದು ವರ್ಷಗಳಿಂದ ಯಾವುದೇ ಸರ್ಕಾರ ಬಂದ್ರು ಕೂಡ ಇವ್ರ ಮನೆಯಲ್ಲಿ ಒಬ್ರು ಸಚಿವರಾಗಿ ಕೆಲಸ ಮಾಡ್ತಿರೋದ್ರಿಂದ ಮುಂದೆ ಬಿಜೆಪಿ ಬರ್ಬೋದು ಇಲ್ಲ ಕಾಂಗ್ರೆಸ್ ಬರ್ಬೋದು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ, ಆ ಯಾರೇ ಬಂದ್ರು ಕೂಡ ಇವ್ರ ಮನೆಯಲ್ಲಿ ಒಬ್ರು ಮಂತ್ರಿ ಇದ್ದೇ ಇರ್ತಾರೆ. ಹೀಗಾಗಿ ಆ ಬೆಂಕಿಯನ್ನ ಮುಟ್ಟಿ ನೋಡುವಂತ ರಿಸ್ಕ್ ಅನ್ನ ಯಾವುದೇ ರಾಜಕಾರಣಿಗಳು ಇವತ್ತಿನ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂತ ಯಾವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಪಕ್ಷಾತೀತವಾಗಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳನ್ನ ನಾವು ಒಬ್ಬೊಬ್ಬರನ್ನಾಗಿ ನೋಡಿದ್ರೆ ಇವತ್ತು ಗಣೇಶ್ ಹುಕ್ಕೇರಿ ಇರ್ಬೋದು, ಶಶಿಕಲಾ ಜೊಲ್ಲೆ ಅವರು ಇರ್ಬೋದು, ರಾಜು ಕಾಗೆ ಇರ್ಬೋದು, ದುರ್ಯೋಧನ ಐಹೊಳೆ ಇರ್ಬೋದು, ಆಮೇಲೆ ಮಹಾಂತೇಶ್ ಕೌಜಲಗಿ ಅವರು ಇರ್ಬೋದು, ಅಶೋಕ್ ಪಟ್ಟಣರು ಇರ್ಬೋದು, ವಿಠಲ್ ಹಲಗೇಕರ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, M L C Nagaraj Yadav ಇರ್ಬೋದು, ಚನ್ನರಾಜ್ ಹಟ್ಟಿಹೊಳಿ ಇರ್ಬೋದು. ಇವೆಲ್ಲ ಘಟಾನುಘಟಿ ಏನ್ ಜನಪ್ರತಿನಿಧಿಗಳು ಇದಾರಲ್ಲ, ಇವರೆಲ್ಲ ಕೂಡ ಇವತ್ತಿಗೂ ಕೂಡ ಜಾರಕಿಹೊಳಿ ಕುಟುಂಬದೊಂದಿಗೆ ಗುರುತಿಸಿಕೊಂಡಂತ ವ್ಯಕ್ತಿಗಳು. ಹಾಗಿದ್ರೆ ಯಾರು ವಿರೋಧ ಮಾಡ್ತಾರೆ? ವಿರೋಧ ಮಾಡುವಂತ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಲಕ್ಷ್ಮಣ ಸವದಿ ಬಿಟ್ರೆ ನಿಖಿಲ್ ಕತ್ತಿ, ರಮೇಶ್ ಕತ್ತಿ, ಇವರನ್ನ ಬಿಟ್ಟರೆ ಬೇರೆ ಯಾರು ಕೂಡ ಇವರನ್ನ ನೇರ ನೇರವಾಗಿ ಎದುರಿಸುವಂತ ಒಂದು ಶಕ್ತಿಯನ್ನ ಹೊಂದಿಲ್ಲ. ಆಮೇಲೆ ಈ ಮೂರ್ ಜನ ಏನೇ ಮಾಡಿದ್ರು ಕೂಡ ಜಿಲ್ಲಾ ನಿಯಂತ್ರಣ ಈಗಾಗಲೇ ಜಾರಕಿಹೊಳಿ ಕುಟುಂಬದಲ್ಲಿ ಇರೋದ್ರಿಂದ ಅಷ್ಟು ಸಲೀಸಾಗಿ ಇವರನ್ನ ಯಾರು ಕೂಡ ಕಡೆಗಣನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಎಲ್ಲೋ ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಇವ್ರು ಸೋತಿರ್ಬೋದು, ಹಾಗಂತ ಇಡೀ ಇವರು ರಾಜಕಾರಣ ಇಲ್ಲಿಗೆ ಮುಗೀತು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಆಮೇಲೆ ಮೊನ್ನೆ ರಮೇಶ್ ಕತ್ತಿ ಅವರಿಗೆ ರಾಜ್ಯ ಮಟ್ಟದ ನಾಯಕರಾಗ್ರಿ, ಉತ್ತರ ಕರ್ನಾಟಕ ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಿದವ್ರು ಯಾರು? ಒಂದು ಬಸನಗೌಡ ಪಾಟೀಲ್ ಯತ್ನಾಳ್, ಆಮೇಲೆ ಜಗದೀಶ್ ಶೆಟ್ಟರ್, ಇವರು ಕೂಡ ಹೊರಗಿನವರಲ್ವಾ? ಈಗ ಜಾರಕಿಹೊಳಿಗಳು ಹುಕ್ಕೇರಿಗೆ ಬಂದ್ರೆ ಅವ್ರು ಹೊರಗಿನವರು. ಅದೇ ಯತ್ನಾಳ್, ಜಗದೀಶ್ ಶೆಟ್ಟರ್ ಎಲ್ಲ ಬಂದ್ರೆ ಅವ್ರು ಹೇಗೆ ಬೆಳಗಾವಿಗೆ ಸಂಬಂಧಪಡ್ತಾರೆ?
ಅವರು ಕೂಡ ಹೊರಗಿನವರು. ಏನಾಗಿದೆ ಅಂತಂದ್ರೆ ರಿಯಲ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ, ಯಾರು ನೇರವಾಗಿ ಜಾರಕಿಹೊಳಿ ಅವರನ್ನ ಎದುರಿಸುವಂತ ಒಂದು ಶಕ್ತಿಯನ್ನು ಹೊಂದಿಲ್ಲ ಅಂತ ಎಲ್ಲಾ ಮುಖಂಡರು ಇವತ್ತು ರಮೇಶ್ ಕತ್ತಿ ಅವರ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಜಾರಕಿಹೊಳಿ ಅವರನ್ನ ಮಣಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಹಿಂದೆ ಇವರು ಎಲ್ಲ ಜಾರಕಿಹೊಳಿ ಜೊತೆ ಗುರುತಿಸಿಕೊಂಡವ್ರೆ. ಯಾವಾಗ ಜಾರಕಿಹೊಳಿ ಅವರು ಪ್ರಭಾವಶಾಲಿ ಆದ್ರು, ಗಟ್ಟಿ ಆದ್ರು, ಮುಂದೆ ತಮ್ಗೇನಾದ್ರೂ ಅನಾನುಕೂಲಗಳು ಆಗ್ಬಾರ್ದು, ರಾಜಕೀಯ ಹಿನ್ನಡೆ ಆಗ್ಬಾರ್ದು ಎಂಬ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ರಮೇಶ್ ಕತ್ತಿ ಅವರ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಜಾರಕಿಹೊಳಿ ಅವರನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕಂತೇಳಿ ಒಂದು ತಂತ್ರವನ್ನ ಹೆಣೆದಿದ್ದಾರೆ. ನಾವು ಹಿಂದಿನ ರಾಜಕಾರಣವನ್ನ ತೆಗೆದು ನೋಡಿದಾಗ ಇಡೀ ಒಂದು ರಾಜ್ಯದಲ್ಲಿ ತನ್ನದೇ ಆದಂತಹ ಪ್ರಭಾವನ ಹೊಂದಿರತಕ್ಕಂತ ಉಮೇಶ್ ಕತ್ತಿ ಇವತ್ತೇನಾದ್ರೂ ಇದ್ದಿದ್ರೆ ಜಾರಕಿಹೊಳಿ ಮತ್ತು ಕತ್ತಿಗಳ ಮಧ್ಯೆ ಇವತ್ತೇನ್ ನಡೀತಾ ಇದೆ ಈ ಸಂಘರ್ಷ ತುಂಬಾ ವಿಕೋಪಕ್ಕೆ ಹೋಗ್ತಾ ಇತ್ತು. ಯಾಕಂದ್ರೆ ಆ ಗಟ್ಸ್, ಆ ದಮ್, ಆ ತಾಕತ್ ಯಾರಿಗಾದ್ರೂ ಇದ್ರೆ, ಎಲ್ಲರನ್ನ ಫೇಸ್ ಮಾಡುವಂತ ಒಂದು ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಉಮೇಶನ ಕತ್ತಿ ಅವ್ರಿಗಿತ್ತು. ಅಂತ ಯಾವತ್ತು ಉಮೇಶನ ಕತ್ತಿ ಅವರು ಈ ಸದ್ಯದ ಪರಿಸ್ಥಿತಿಯಲ್ಲಿ ಅವರ ಒಂದು ಏನು ಅಕಾಲಿಕ ಒಂದು ನಿಧನ ಆಗಿದೆ, ಅಂತ ಸಂದರ್ಭದಲ್ಲಿ ಗಟ್ಟಿಯಾಗಿ ಜಾರಕಿಹೊಳಿಗಳನ್ನ ಎದುರಿಸುವಂತ ಶಕ್ತಿಗಳು ಈ ಜಿಲ್ಲೆಯಲ್ಲಿ ಇವತ್ತಿಗಿಲ್ಲ. ಏನಾದ್ರೂ ನೇರವಾಗಿ ಮಾತಾಡ್ಬೇಕಾದ್ರೆ ಒಬ್ಬ ಬುದ್ಧಿವಂತ ರಾಜಕಾರಣಿ ಒಬ್ಬ ಎಮೋಷನಲ್ ಆಗಿ ಮಾತಾಡುವುದರ ಮೂಲಕ ಇರ್ಬೋದು ಅಥವಾ ಸಂಘಟನೆಯ ಮೂಲಕ ಶಕ್ತಿಯನ್ನ ತೋರಿಸುವ ಶಕ್ತಿ ಅಥವಾ ಅಭಿಮಾನಿಗಳನ್ನ ಹೊಂದಿರತಕ್ಕಂತ ನಾಯಕ ಇವತ್ತು ಯಾರಾದ್ರೂ ಇದ್ರೆ ಅದು ರಮೇಶ್ ಕತ್ತಿ ಮಾತ್ರ. ಅಂದ್ರೆ ಜಾರಕಿಹೊಳಿ ಅವರಿಗೆ ಒಂದು ರಾಜಕೀಯ ಹಿನ್ನಡೆಯನ್ನ ಮಾಡುವಂತ ಒಂದು ಶಕ್ತಿ ಸಾಮರ್ಥ್ಯ ಈಗ ಸದ್ಯದ ಮಟ್ಟಿಗೆ ಇರ್ಬೇಕಾದ್ರೆ ಅದು ರಮೇಶ್ ಕತ್ತಿ ಮತ್ತು ಲಕ್ಷ್ಮಣ್ ಸವದಿ ಅವರಿಗೆ. ಆದ್ರೆ ಲಕ್ಷ್ಮಣ್ ಸವದಿ ಅವರು ರಾಜ್ಯದಲ್ಲಿ ಪ್ರಭಾವಿಯಾಗಿರ್ಬೋದು, ಆದ್ರೆ ಜಿಲ್ಲಾ ರಾಜಕಾರಣದಲ್ಲಿ ಅಷ್ಟೊಂದು ಒಂದು ಪ್ರಾಮುಖ್ಯತೆಯನ್ನ ಕೊಟ್ಟು ರಾಜಕಾರಣ ಮಾಡಿದ್ದು ಇದುವರೆಗೆ ಎಲ್ಲಿಯೂ ಕೂಡ ಕಂಡು ಬಂದಿಲ್ಲ. ಹೀಗಾಗಿ ಏನಾಗಿದೆ, ಸದ್ಯದ ಮಟ್ಟಿಗೆ ಎಲ್ಲರೂ ಮಾತನಾಡ್ತಾರ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬ ಅಂತಾಗಿದೆ. ಅದಕ್ಕೆ ಕಾರಣ ನಮ್ಮ ಹುಕ್ಕೇರಿ ಕೆ ಬಿ ಚುನಾವಣೆ ಆಗಿತ್ತು. ಅದನ್ನು ಕೂಡ ಜನ ಮರೆಯುವಂತ ಎಲ್ಲಾ ಸಂದರ್ಭಗಳು ಕೂಡ ಸದ್ಯದಲ್ಲಿ ಬರ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನ್ ಬರ್ತಾ ಇದೆ, ಆ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಈ clean and clear majority Jarkiholi ಬಣಕ್ಕೆ ಹೋಗುವ ಸಾಧ್ಯತೆಗಳು ಇರೋದ್ರಿಂದ ಜನ ಈ ಚುನಾವಣೆಯ ಗೆಲುವನ್ನ ಮರೀತಾರೆ, ಆ ಚುನಾವಣೆಯ ಗೆಲುವನ್ನ ಸಂಭ್ರಮ ಮಾಡ್ತಾರೆ. ಅಥವಾ ಅಷ್ಟರಲ್ಲಿ ಇವರಿಬ್ರು ಕೂಡ ಯಾವುದೋ ಒಂದು ಜಾತಿ ಸಂಘಟನೆ ಇರ್ಬೋದು ಅಥವಾ ಒಂದು ಸಮಾಜದ ಸಮಾವೇಶ ಇರ್ಬೋದು ಅಥವಾ ಇನ್ಯಾವುದೋ ರಾಜಕೀಯ ವೇದಿಕೆಗಳಿರ್ಬೋದು, ಒಟ್ಟಿಗೆ ಬೆರ್ತರಂದ್ರೆ ಈ ಜನ ಇವರಿಬ್ಬರ ಮಧ್ಯದಲ್ಲಿ ಇರ್ತಕ್ಕಂಥ ಸದ್ಯದ ದ್ವೇಷವನ್ನು ಕೂಡ ಜನ ಕೂಡ ಮರೀತಾರೆ. ಹೀಗಾಗಿ ಏನೋ ಒಂದು ಮಾತು ಕೇಳಿ ಬರ್ತಾ ಇದೆ, ಜಾರಕಿಹೊಳಿ ಮನೆತನದ ವಿರುದ್ಧವಾಗಿ ಎಲ್ಲರೂ ಒಂದ್ರ ಆಗಿ ಇವರನ್ನ ಫೇಸ್ ಮಾಡ್ತಾರೆ ಅಂತ ಹೇಳಿ. ಅದನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಒಂದು ತೀರ್ಮಾನವನ್ನ ತೆಗೆದುಕೊಂಡು ಜಾರಕಿಹೊಳಿ ಮನೆತನದ ಪರವಾಗಿ ಕೆಲಸ ಮಾಡುವವರು ಅಥವಾ ಅವರ ವಿರುದ್ಧವಾಗಿ ಕೆಲಸ ಮಾಡುವವರು ಯಾವ ರೀತಿಯಾಗಿ ಮುಂದುವರಿತಾರೆ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಕಾದು ನೋಡೋಣ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ವೀಕ್ಷಕರೇ, ಮತ್ತೆ ನಮ್ಮ ಬೆಂಬಲಕ್ಕೆ ನಿಂತಿರುವ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ನಮ್ಮ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತೀನಿ.